ಟಿ ನರಸೀಪುರದ ಹಳೆ ಪಿಟೀಲು ಚೌಡಯ್ಯ ವೃತ್ತದಲ್ಲಿ ಸುಗಂಧರಾಜ ಹೂವು ಬೆಳೆಗಾರರಿಂದ ತೀವ್ರ ಪ್ರತಿಭಟನೆ ನಡೆಯಿತು. ವರುಣ ಕ್ಷೇತ್ರದ ಕೆಂಪಯ್ಯನ ಹುಂಡಿ ಗ್ರಾಮದ ಸಮೀಪವಿರುವ ನ್ಯಾಚುರಲ್ ಎಸ್ಎನ್ಸಿಎಲ್ ಪ್ರೈವೇಟ್ ಲಿಮಿಟೆಡ್ನ ಆಯಿಲ್ ಕಾರ್ಖಾನೆಯ ಮಾಲೀಕರು ಮತ್ತು ವ್ಯವಸ್ಥಾಪಕರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಶ್ರೀ siddaramaiah ರವರ ತವರು ಕ್ಷೇತ್ರದಲ್ಲಿ ಸ್ಥಳೀಯ ಸುಗಂಧರಾಜ ಹೂವು ಬೆಳೆಗಾರರಿಗೆ ಅನ್ಯಾಯವಾಗುತ್ತಿದೆ ಎಂದು ಆರೋಪಿಸಿ ರೈತರು ರಸ್ತೆಗೆ ಹೂವು ಸುರಿದು ಪ್ರತಿಭಟನೆ ನಡೆಸಿದರು. ಕಾರ್ಖಾನೆಯು ಸ್ಥಳೀಯ ರೈತರ ಹೂವು ಖರೀದಿಸದೆ ತಮಿಳುನಾಡಿನಿಂದ ಹೂವು ತರಿಸುತ್ತಿದೆ ಎಂದು ರೈತರು ಆಕ್ಷೇಪ ವ್ಯಕ್ತಪಡಿಸಿದರು. ರೈತ ಮುಖಂಡ ಕೆಬ್ಬೆಹುಂಡಿ ಶಿವಕುಮಾರ್ ಮಾತನಾಡಿ, ಕಾರ್ಖಾನೆ ನಮ್ಮ ನೆಲದಲ್ಲಿ ನಡೆಯುತ್ತಿದೆ, ನಮ್ಮ ನೀರನ್ನು ಬಳಸುತ್ತಿದೆ, ಆದರೆ ಹೂ ಮಾತ್ರ ತಮಿಳುನಾಡಿನಿಂದ ಖರೀದಿಸಲಾಗುತ್ತಿದೆ. ಕಳೆದ ವರ್ಷ 2025ರಿಂದ ಸ್ಥಳೀಯ ರೈತರಿಂದ ಹೂ ಖರೀದಿಸುವುದಾಗಿ ಭರವಸೆ ನೀಡಿದ್ದ ಕಾರ್ಖಾನೆ ಈಗ ತನ್ನ ಮಾತನ್ನೇ ಬದಲಾಯಿಸಿದೆ. 30 ಗುಂಟೆ ಜಮೀನಿನಲ್ಲಿ ಹೂ ಬೆಳೆಯುವುದು, 70 ಜನ ರೈತರ ಏಜೆಂಟ್ನೊಂದಿಗೆ ಒಪ್ಪಂದ, ಕೆಜಿಗೆ 45 ರೂಪಾಯಿ ಅಥವಾ 20 ರೂಪಾಯಿ ದರದಂತಹ ಷರತ್ತುಗಳನ್ನು ಹೇರಿ ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಶ್ರೀ siddaramaiah ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ HC ಮಹದೇವಪ್ಪರವರು ತಕ್ಷಣ ಗಮನಹರಿಸಿ ಕಾರ್ಖಾನೆಯು ಸ್ಥಳೀಯ ರೈತರಿಂದ ಸುಗಂಧರಾಜ ಹೂವು ಖರೀದಿಸುವಂತೆ ಸೂಚಿಸಬೇಕು, ಇಲ್ಲದಿದ್ದರೆ ದೊಡ್ಡ ಮಟ್ಟದ ಹೋರಾಟ ಅನಿವಾರ್ಯ ಎಂದು ಶಿವಕುಮಾರ್ ಎಚ್ಚರಿಕೆ ನೀಡಿದರು.
ಹೂ ಬೆಳೆಗಾರರ ಒಂದು ಸಂಕಷ್ಟ ಏನಾಗಿದೆ ಅಂತ ದಯಮಾಡಿ ರಾಜ್ಯದ ಜನತೆ ನಮ್ಮ ಮಾಧ್ಯಮದ ಮುಖಾಂತರ ನೀವು ನೋಡ್ತಾ ಇದ್ದೀರಿ ಅಂತ ನಾನು ಭಾವಿಸ್ತೇನೆ. ನಮ್ಮ ಭಾಗದಲ್ಲಿ ಸನ್ಮಾನ್ಯ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ siddaramaiah ನವರ ಸ್ವಕ್ಷೇತ್ರವಾದಂತಹ ವರುಣ ಕ್ಷೇತ್ರದಲ್ಲಿ, ವರುಣ ಕ್ಷೇತ್ರವಾದಂತಹ ತುಂಬಲ ಗ್ರಾಮದಲ್ಲಿ ನಮ್ಮ ಸುಗಂಧರಾಜ ಹೂವಿನ ಫ್ಯಾಕ್ಟರಿ ಇದೆ. ಆ ಫ್ಯಾಕ್ಟರಿಯ ಮಾಲೀಕರು ನಮ್ಮ ತಾಲೂಕಿನ ಜನತೆಗೆ, ನಮ್ಮ ಜಿಲ್ಲೆಯ ಜನತೆಗೆ ದ್ರೋಹವನ್ನ ಮಾಡಿ ಹೊರ ರಾಜ್ಯದಿಂದ ಹೂವನ್ನು ಖರೀದಿ ಮಾಡಿ ನಮ್ಮ ತಾಲೂಕಿನ ಹಾಗೂ ಜಿಲ್ಲೆಯ ಸುಗಂಧರಾಜ ಹೂವಿನ ಬೆಳೆಗಾರರನ್ನು ಇಂಥ ಸಂಕಷ್ಟಕ್ಕೆ ಸಿಲುಕಿಸಿದ್ದಾರೆ. ದಯಮಾಡಿ ನಾನು ಮಾಧ್ಯಮದ ಮುಖಾಂತರ ನಮ್ಮ ರೈತ ಬಾಂಧವರ, ಎಲ್ಲ ರೈತ ಬಾಂಧವರ ಮುಖಾಂತರ ತಮ್ಮಲ್ಲಿ ಆಗ್ರಹ ಪಡಿಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನನ್ನ ಮನವಿ, ನಿಮ್ಮ ಕ್ಷೇತ್ರದಲ್ಲಿ ನಮಗೆ ನ್ಯಾಯ ದೊರಕ್ತಾ ಇಲ್ಲ ಸ್ವಾಮಿ. ದಯಮಾಡಿ ಇದು ನಿಮ್ಮ ಗಮನಕ್ಕೆ ಬಂದಿದೆಯೋ ಬಂದಿಲ್ವೋ ನಮ್ಗೆ ಇಲ್ಲಿ ತನಕ ಗೊತ್ತಿಲ್ಲ. ಇವತ್ತು ನಮ್ಮ ಹೋರಾಟ ಫ್ಯಾಕ್ಟರಿ ಅವರ ವಿರುದ್ಧವಾಗಿದೆ. ಕಳೆದ ಒಂದು ವರ್ಷದಿಂದಲೂ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಕಳೆದ ಸಾರಿ ನಮ್ಮ ತಾಲೂಕಿನ ವೃತ್ತ ನಿರೀಕ್ಷಕರಾದಂತಹ ಧನಂಜಯ್ ಸಾಹೇಬರು ಮತ್ತೆ ಧೂಳ್ ಶೆಟ್ಟರ ಒಂದು ನೇತೃತ್ವದಲ್ಲಿ ನಮ್ಮ ಪ್ರತಿಭಟನೆಯನ್ನ ಕಾಂಪ್ರಮೈಸ್ ಮಾಡಿ 2025 ಜನವರಿ ತಿಂಗಳಲ್ಲಿ ನಾವು ಅಗ್ರಿಮೆಂಟ್ ಮಾಡ್ಕೊಳ್ತೀವಿ, ನಿಮಗೆ 47 ರೂಪಾಯಿ ರೇಟ್ ಕೊಡ್ತೇವೆ, ದಯಮಾಡಿ ನೀವು ಪ್ರತಿಭಟನೆ ನಿಲ್ಲಿಸಿ ಅಂತ ಅವ್ರು ಕೇಳ್ಕೊಂಡಾಗ ನಮ್ಮ ರೈತ ಬಾಂಧವರೆಲ್ಲರೂ ಒಗ್ಗಟ್ಟಾಗಿ ಆ ಒಂದು ಅವರ ಒಂದು ಮಾತಿಗೆ ಬೆಲೆ ಕೊಟ್ಟು ನಾವು ನಮ್ಮ ಪ್ರತಿಭಟನೆ ನಿಲ್ಲಿಸ್ದೋ. ಸೊ ಅದರಂತೆ 25ನೇ ಇಸ್ವಿನಲ್ಲಿ ಬಂದ್ಬಿಟ್ಟು ಅವರು ಅಗ್ರಿಮೆಂಟ್ ಹೆಂಗ್ ಕೇಳ್ತಾ ಇದ್ದಾರೆ ಅಂದ್ರೆ, ಒಬ್ಬ ಏಜೆಂಟ್ಗೆ 75 ಜನ ರೈತರು ಬೇಕಂತೆ, ಒಬ್ಬ ರೈತ 30 ಗುಂಟೆನಲ್ಲಿ ಸುಗಂಧರಾಜ ಹೂವು ಹಾಕಿರ್ಬೇಕಂತೆ. ಸ್ವಾಮಿ, ನಮ್ಮ ಭಾಗದ ಜನರಿದ್ದಾರೆ, ನಾವು ತುಂಬಾ ಕಡಿಮೆ ಭೂಮಿಯನ್ನ ಹೊಂದಿರತಕ್ಕಂಥವ್ರು, 5 ಗುಂಟ 10 ಗುಂಟ 20 ಗುಂಟೆನಲ್ಲಿ ವ್ಯವಸಾಯ ಮಾಡುವಂಥವ್ರು. ನಾವು ಭತ್ತನೇ ಬೆಳೆಯುವ ಸ್ವಾಮಿ, ಹೂನೇ ಬೆಳೆಯುವ. ನಾವು ಹಾಕಿರೋದು 5 ಗುಂಟೆ 10 ಗುಂಟೆ 20 ಗುಂಟೆ ಪ್ರದೇಶದಲ್ಲಿ. ನಿಮಗೆ 30 ಗುಂಟೆನಲ್ಲಿ ಹೂ ಬೆಳೆದು ನಾವ್ ಹೆಂಗ್ ಕೊಡಕ್ಕಾಯ್ತದೆ? ಅವ್ರು ಹೇಳ್ತಾರೆ, ಹೋದ್ ಸಾರಿ ಹೇಳಿದ್ದು 50 ರೂಪಾಯಿ ಮೇಲೆ ಬಂದ್ರೆ ನೀವು ಸ್ಥಳೀಯ ಮಾರ್ಕೆಟ್ಗಳಿಗೆ ಮಾರ್ಕೊಳ್ಳಿ ನೀವು ಲಾಭಕ್ಕೆ, 50ಕ್ಕಿಂತ ಕಡಿಮೆ ಆದ್ರೆ 47 ರೂಪಾಯಿ ರೇಟಲ್ಲಿ ನಮ್ಗೆ ಹೂ ಕೊಡಿ ಅಂತ ಹೇಳಿದ್ರು. ಇವತ್ತು ಹೇಳ್ತಾರೆ 80 ರೂಪಾಯಿ 100 ರೂಪಾಯಿ ತನಕ ನೀವು ರೇಟ್ ಆದ್ರೂ ಮಾರಬಾರ್ದು, ಎಲ್ಲ ಹೂನು ನಮ್ಗೆ 47 ರೂಪಾಯಿ ಕೊಡ್ಬೇಕು, ಅಗ್ರಿಮೆಂಟ್ ಮಾಡ್ಕೊಡಿ, ಇಲ್ಲ ಅಂದ್ರೆ ನಾನ್ ಅಗ್ರಿಮೆಂಟ್ಗೆ 20 ರೂಪಾಯಿ ಕೊಡಿ ಅಂತ ಹೇಳ್ತಾರೆ ಸ್ವಾಮಿ. ಒಂದು ಮೂಟ ರಸಗೊಬ್ಬರ ಬೆಲೆ ನಿಮ್ಗೆ ಗೊತ್ತಿದೆ, 1,500ರಿಂದ 2,000 ಇದೆ. ಒಂದು ಔಷಧಿ ಹೊಡಿಬೇಕಾದ್ರೆ ಸಾವಿರಾರು ರೂಪಾಯಿ ಬೇಕು. ಒಂದು ಇವತ್ತು ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ, ಸಿಕ್ಕವ್ರಿಗೂ 500 ರೂಪಾಯಿ ಕಡಿಮೆ ಯಾರು ಕೂಡ ಕಾರ್ಮಿಕರು ಸಿಗ್ತಾ ಇಲ್ಲ. ಈ ಸಂಕಷ್ಟದಲ್ಲಿ ರೈತರಿದ್ದಾರೆ. ಇವ್ರು ನಮ್ಗಳ ಪರಿಸ್ಥಿತಿ ಏನಾಗಬೇಕು? ದಯಮಾಡಿ ನೀವು ಈ ಒಂದು ಕ್ಷೇತ್ರದ, ಈ ರಾಜ್ಯದ ಘನತಾವೆತ್ತ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ನಮ್ಮ ಜಿಲ್ಲೆಯ ರೈತ ಬಾಂಧವರಿಗೆ ನೀವು ನ್ಯಾಯ ದೊರಕಿಸ್ಕೊಡ್ತೀರಿ ಅನ್ನೋ ಒಂದು ನಂಬಿಕೆ ನಮ್ಮೆಲ್ಲರಿಗೂ ಇದೆ. ಹಾಗಾಗಿ ದಯಮಾಡಿ ನೀವು ನಮಗೆ ಸಹಾಯ ಮಾಡಬೇಕು. ಸಂಕಷ್ಟದಲ್ಲಿ ಸಿಕ್ಕಿರ್ತಕ್ಕಂಥ ರೈತರನ್ನ ನೀವು ಪಾರ್ ಮಾಡಬೇಕು ಅಂತ ಕೇಳ್ಕೊಳ್ತೇನೆ.
ನಮ್ಮ ರೈತ ಬಾಂಧವರು ಏನು ಕೇಳ್ತಾ ಇದ್ದಾರೆ ಅಂದ್ರೆ, ಟಿ ನರಸೀಪುರ ಹೆಸರಲ್ಲಿ ಹೂ ಕೊಡ್ಬೇಕಂದ ಸರ್, ರೈತರ ಆಧಾರ್ ಕಾರ್ಡ್ ಬೇಕಂದ ಸರ್. ಇದು ನ್ಯಾಯವಾಗಿ ಕೇಳಿ ಸರ್. ಮತ್ತೆ ನಾವು ಇಲ್ಲಿ ಆಫೀಸರಲ್ಲಿ ಒಬ್ಬರ ಮ್ಯಾನೇಜರ್ಗೆ ನಾವು ವಿಷಯ ಮುಟ್ಟಿಸ್ರುವ, ಅವ್ರು MDನ ಇದುವರೆಗೂ ಕರೀಸ್ತಾ ಇಲ್ಲ ಸರ್. ಅವ್ರಿಗೆ ಮನವರಿಕೆನೇ ಮಾಡಿಕೊಟ್ಟಿಲ್ಲ. ಇದು ಯಾವ ರೀತಿ ನೋಡಿ ಸರ್.
ದೂರ ಇಡ್ತಾ ಇದಾರೆ ಸರ್. ನಮ್ಗೆ ಆಡಳಿತ ಮಂಡಳಿ ಆಗ್ಬೋದು, ಆ ಒಂದು ಏನ್ ಕಂಪ್ನಿ ನಡೆಸ್ತಾ ಇರ್ತಕ್ಕಂಥ ಸಾಹುಕಾರ ಓನರ್ ಏನಿದ್ದಾರೆ ಅವರು ನಮ್ಗೆ ನೇರ ಸಂಪರ್ಕಕ್ಕೆ ಒಂದು ವರ್ಷದಿಂದಲೂ ಬರ್ತಾ ಇಲ್ಲ. ಸನ್ಮಾನ್ಯ ಧನಂಜಯ ಸಾಹೇಬ್ರು ಕರ್ತೀವಿ ಅಂತ ಟೈಮ್ ಕೊಟ್ರು, ಅವ್ರಿಗೂ ಕೂಡ ಅವ್ರ ಮಾತು ಬೆಲೆ ಕೊಟ್ಟು ಆ ಓನರು ನಮ್ಗೆ ಭೇಟಿ ಮಾಡ್ಲಿಲ್ಲ. ಅವ್ರು ಎಲ್ಲೋ ಕೂತ್ಕೊಂಡು ಇಲ್ಲಿ ಆಪರೇಟ್ ಮಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂತಹ ಆ ಫ್ಯಾಕ್ಟ್ರಿ ನೋಡ್ಕೊಳ್ತಕ್ಕಂತಹ ಒಂದು ಏನೇನ್ ಮ್ಯಾನೇಜ್ಮೆಂಟ್ ವಹಿಸಿದ್ದಾರೆ ಅವ್ರುಗಳು ನಮ್ಮ ರೈತರನ್ನ ತುಚ್ಛವಾಗಿ ನಡ್ಸ್ಕೊಳ್ತಾ ಇದ್ದಾರೆ. ನಮ್ಮ ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ. ದಯಮಾಡಿ ಈ ಮುಖಾಂತರ ನಮ್ಮ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಸುಗಂಧರಾಜ ಬೆಳೆಗಾರರಿಗೆ ಒಂದು ಉತ್ತಮ.
ಪ್ರತಿಭಟನೆಯಲ್ಲಿ ಸುಗಂಧರಾಜ ಹೂವು ಬೆಳೆಗಾರರಾದ ಶ್ರೀ ನಾಗರಾಜು, ರೇವಣ್ಣ, ಮಹಾದೇವಸ್ವಾಮಿ, ಮಾದೇವಣ್ಣ, ಚೆಕ್ಕನಂಜಯ್ಯ, ಸಿದ್ದಣ್ಣ, ಈಶಣ್ಣ, ಬಾಬು, ಮರಡೇಶ್, ಮಹೇಶ್, ಸಂತೋಷ್ ಕುಮಾರ್, ಕಿರಣ್, ಮಹಾದೇವ ಪ್ರಸಾದ್, ಶಿವರಾಮ್ ಸೇರಿದಂತೆ ರೈತ ಮುಖಂಡರು ಭಾಗವಹಿಸಿದ್ದರು.